Shri Swami Samarth, Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವರು ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆ ಚರಣ ಆದಷ್ಟು ಜಲ್ದಿ ಪೂರ್ಣ ಮಾಡತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೊಂಡು, ಅನೇಕ ದಿನಗಳಿಂದ ವಿಡಿಯೋನ ಮಾಡೋಕ್ಕಾಗಿಲ್ಲ. ಕಾರಣ ಏನಂತ ನಿಮಗೂ ಸಖತ್ ಗೊತ್ತೈತಿ. ಅನೇಕ ಸೇವೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋದಿತ್ತು, ಅದು ಕೂಡ ಯಾವುದೂ ಸಾಧ್ಯ ಆಗಲಿಲ್ಲ. ಆದ್ರೆ ಈ 7 ದಿನ ಇವತ್ತಿಂದನ ಏನು 9 ತಾರೀಕಿನಿಂದ ಎಲ್ಲ ಕೇಂದ್ರದಾಗ ಸಾಮೂಹಿಕ ಗುರುಚರಿತ್ರೆ ಪಾರಾಯಣ ಆರಂಭ ಐತಿ. ಅದೇ ರೀತಿ ನಾವು ಈ 7 ದಿನಗಳಲ್ಲಿ ನಮ್ಗೆ ಎಷ್ಟು ಆಗ್ತದಷ್ಟು ಸೇವೆಯನ್ನು ಮಾಡೋದೈತಿ. ಕೆಲವೊಂದು ಸಣ್ಣ ಸೇವೆಗಳು ಅಂದ್ರೆ ದತ್ತ ಮಹಾರಾಜರ ಬೀಜ ಮಂತ್ರ, ದತ್ತ ಮಹಾರಾಜರಿಗೆ ಇಷ್ಟವಾದ ಸೇವೆ ಅಂದ್ರೆ ಈ 7 ದಿನದಾಗ ದತ್ತ ಏನೋ ಒಂದು ದತ್ತಧಾಮ ಅಥವಾ ದತ್ತ ಏನು ಮಂದಿರಗಳದಾವಲ್ಲ, ಅಲ್ಲಿ ದತ್ತ ಸಂಪ್ರದಾಯದಾಗ ಗುರುಚರಿತ್ರೆ ಪಾರಾಯಣ 5ನೇ ವೇದ ಅಂತ ಹೇಳಿ ಎಲ್ಲರೂ ನಮ್ಗೆ ಗೊತ್ತೈತಿ. ಈ ಗುರುಚರಿತ್ರೆ ಪಾರಾಯಣ ಎಷ್ಟು ಪ್ರಭಾವ ಐತಿ, ಗುರುಚರಿತ್ರೆ ಪಾರಾಯಣ ಮಾಡೋದ್ರಿಂದ ನಮ್ಮ ಮನ್ಯಾಗ ವಾಸ್ತು ದೋಷಗಳು ದೂರ ಆಗ್ತಾವ. ಎಲ್ಲ ಗುರುಚರಿತ್ರೆಯ ಗ್ರಂಥದ ಒಂದು ಸಲ ನಾವು ಪಾರಾಯಣ ಮಾಡಿದ ಎಷ್ಟೆಲ್ಲ ಬದಲಾವಣೆಗಳಾಗ್ತಾವ, ಅದೆಲ್ಲ ಅದ್ರ ಗ್ರಂಥದ ಶಕ್ತಿ, ಅದ್ರ ಪಾರಾಯಣ ಮಾಡ್ಬೇಕಾದ್ರೆ ಸಂಪೂರ್ಣ ನಿಯಮಗಳು ನಮ್ಗೆ ಎಲ್ಲರಿಗೂ ಗೊತ್ತಿದಾವೆ. ಅದೇ ರೀತಿ ಇವತ್ತು ನಮ್ಗೆ ಈ 7 ದಿನ ಗುರುಚರಿತ್ರೆ ಪಾರಾಯಣಗೆ ಯಾರ್ಯಾರು ಕೊಂಡಕ್ಕಾಗೈತಿ ಅವರೆಲ್ಲರೂ ಪುಣ್ಯವಂತರಂದ್ರೆ ಅವ್ರಿಗೆಲ್ಲರಿಗೂ ದತ್ತ ಮಹಾರಾಜರ ಅನುಗ್ರಹ ಐತಿ. ಅಥವಾ ನಾವು ಎಲ್ಲರಿಗೂ ಕೆಲವೊಂದ್ಸಲ ನಮ್ಗೆ ಎಷ್ಟೇ ಪ್ರಯತ್ನ ಮಾಡಿದ್ರು ಗುರುಚರಿತ್ರೆ ಪಾರಾಯಣ ಮಾಡೋಕ್ಕಾಗಲ್ಲ. ಅಂಥ ಟೈಮ್ದಾಗ ಸಣ್ಣ ಪುಟ್ಟ ಸೇವೆಗಳನ್ನ ಮಾಡೋದೈತಿ. ಅಂದ್ರೆ ಈ 7 ದಿನಗಳಲ್ಲಿ ಗುರುಚರಿತ್ರೆ ಪಾರಾಯಣ ಯಾವಾಗ ಸಮಾಪ್ತಿ ಆತಿಲ್ಲ ಅಲ್ಲಿವರೆಗೆ ನಮ್ಗೆ ಈ ಸಣ್ಣ ಪುಟ್ಟ ಸೇವೆಗಳನ್ನ ಮಾಡೋದೈತಿ. ಯಾಕಂದ್ರೆ ನಮ್ಗೆ ಗುರುಚರಿತ್ರೆ ಪಾರಾಯಣ ಕೊಂಡಕ್ಕಾಗಲ್ಲ. ಗುರುಚರಿತ್ರೆ ಪಾರಾಯಣ ಬೆಳಗಿನ ಜಾವ ಬ್ರಹ್ಮ ಮುಹೂರ್ತ ಅಂದ್ರೆ 3 ಗಂಟೆ, ಬೆಳಗಿನ ಜಾವ 3 ಗಂಟೆಯಿಂದ ಹಿಡ್ಕೊಂಡ ಮಧ್ಯಾಹ್ನ 4 ಗಂಟೆ ತನಕ ಅಷ್ಟೇ ಪಾರಾಯಣ ಮಾಡೋದಿರ್ತೈತಿ. ಮುಂದಿನ ಆ ಟೈಮ್ದಾಗ ಅಂದ್ರೆ 4 ಗಂಟೆ ಮುಂದೆ ಪಾರಾಯಣ ಮಾಡಬಾರ್ದು. ಆ ನಂತರ ನಾವು ಮಧ್ಯಾಹ್ನ 12ರಿಂದ 12:30ರವರೆಗೆ ಗುರುಚರಿತ್ರೆ ಪಾರಾಯಣ ಪಠಣ ಮಾಡ್ಬೋದು, ಮಾಡಬಾರ್ದು. ಇಷ್ಟು ಟೈಮ್ ತೊಳಗ ನಾವು ಈ ಗುರುಚರಿತ್ರೆ ನಿಯಮಗಳು, ಅನೇಕ ನಿಯಮಗಳು ಇದಾವೆ. ಗುರುಚರಿತ್ರೆ ಪಾರಾಯಣ ಮಾಡ್ಬೇಕಾದ್ರೆ ಒಂದು ಸಣ್ಣ ಕೆಲಸ ಅಲ್ಲ. ಇದರಿಂದ ಈ ಗುರುಚರಿತ್ರೆ ಪಾರಾಯಣ ಮಾಡ್ಬೇಕಾದ್ರೆ ಮನಸ್ಸು ದೇಹ ಎರಡೂ ಶುದ್ಧವಾಗಿರ್ಬೇಕು. ಕೆಲವೊಂದು ಸಲ ನಮ್ಗೆ ನಮ್ಮ ನಕಾರಾತ್ಮಕ ಶಕ್ತಿ, ಏನೋ ಒಂದು ದುಷ್ಟಶಕ್ತಿ ಪ್ರಭಾವ ಕೂಡ ನಮ್ಗೆ ತ್ರಾಸ ಮಾಡ್ತೈತಿ. ಆ ಗುರುಚರಿತ್ರೆ ಪಾರಾಯಣ ನಾವು ಸ್ವತಃ ಕಣ್ಮುಂದೆ ನೋಡುತ್ತೇವೆ. ಎಷ್ಟೋ ಸಲ ಗುರುಚರಿತ್ರೆ ಪಾರಾಯಣ ಮಾಡಿದಾಗ ಕೆಲವರಿಗೆ ಒಂದ್ ರೀತಿ ಶಾರೀರಿಕ ಮಾನಸಿಕ ತ್ರಾಸ ಕೂಡ ಆಗ್ತಿರ್ತೈತಿ. ಇದೆಲ್ಲ ಯಾಕಂದ್ರ ನಮ್ಮ ಆ ಎಲ್ಲಾ ತ್ರಾಸುಗಳನ್ನ ಗುರುಚರಿತ್ರೆ ಪಾರಾಯಣದಿಂದ ದೂರ ಮಾಡ್ತಿರ್ತೈತಿ. ಎಷ್ಟೋ ಒಂದು ಅನುಭವಗಳು ಕೂಡ ನಾವು ನೋಡಿದೆ. ಹಾಗಾಗಿ ಇವತ್ತು ನಮ್ಗೆ ಯಾವುದೇ ಒಂದು ಸೇವೆ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಸಣ್ಣ ಸೇವೆಯನ್ನು ಮಾಡೋಣ ಈ 7 ದಿನಗಳದಾಗ. ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಕೂಡ ನಿಮ್ಮ ಜೊತೆ ಸೇವೆ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆನು. ಪಾರಾಯಣ ಕೂಡ ಮಾಡ್ಬೇಕಂತ ಹೇಳಿನಿ, ಆದ್ರೆ ಸಾಧ್ಯ ಆಗಿಲ್ಲ. ಆದ್ರೆ ನಾಳಿಂದ ನನಗೆ ಆ ಗುರುಚರಿತ್ರೆ 14ನೇ ಅಥವಾ ಸ್ವಾಮಿ ಚರಿತ್ರೆ ಸಾರಾಮೃತ ಯಾವ ಸೇವೆಯನ್ನು ಮಾಡ್ಬೇಕು ಅನ್ನೋದು ನೀವು ಹೇಳ್ರಿ ಲೈವ್ ಅಥವಾ ನಾ ವಿಡಿಯೋಗಳ ಮುಖಾಂತರ ಅದನ್ನ ಹಾಕ್ತಿರ್ತೇನೆ. ಯಾಕಂದ್ರೆ ನಾ ಈಗ ಸೇವೆ ಇವತ್ತಿಂದ ನಾ ಆರಂಭ ಮಾಡಿದ್ದೇನೆ. ಇಷ್ಟು ದಿನಕ್ಕೆ ನನ್ನ ಸೇವೆ ಗ್ಯಾಪ್ ಆಗಿದ್ದು ಸೇವೆ ಮಾಡೋಕ್ಕಾಗಿಲ್ಲ, ಜಸ್ಟ್ ನಾಮಸ್ಮರಣೆ ಅಷ್ಟೇ ನನ್ನ ಸ್ಟಾರ್ಟ್ ಇತ್ತು. ಈ 7 ದಿನಗಳ ತ್ರೋಗ ನನಗೆ ಲಘು ಗುರುಚರಿತ್ರೆ ಗ್ರಂಥ ಅಂತ ಐತಿ.
ಇಲ್ಲಿ ಇದು ನೋಡ್ರಿ, ಇದು ಲಘು ಗುರುಚರಿತ್ರೆ ಗ್ರಂಥ. ಇದ್ರ ರೇಟ 50 ರೂಪಾಯಿ ಇದೆ. ಎಲ್ಲ ದತ್ತಧಾಮದಾಗ ಸಿಗ್ತಾವ. ಆದ್ರೆ ನೀವು ಎಲ್ಲರೂ ನಾ ಇದನ್ನ ಸಣ್ಣ ಏನು ಗುರುಚರಿತ್ರೆ 53, 52 ಅಧ್ಯಾಯ ಇದಾವಲ್ಲ, ಸಂಪೂರ್ಣ 53 ಅಧ್ಯಾಯ ಏನಿದಾವಲ್ಲ, ಈ ಸಂಪೂರ್ಣ ಅಧ್ಯಾಯ ಇದ್ರಾಗ ಐತಿ. ಅಂದ್ರೆ ಸಣ್ಣ ಸಣ್ಣ ಅಧ್ಯಾಯಗಳು, ಗುರುಚರಿತ್ರೆ ಎಷ್ಟೈತ್ಲ ಅದ್ರ ಸಂಪೂರ್ಣ ಮಾಹಿತಿ ಇದ್ರಾಗ ಐತಿ. ಆದ್ರೆ ಅಧ್ಯಾಯಗಳು ಸಣ್ಣ ಇರ್ತಾವು. ಇದನ್ನು ಕೂಡ ನಾವು ಈ 7 ದಿನಗಳದಾಗ ಮಾಡ್ಬೋದು. ಯಾವುದೇ ನಿಯಮಗಳಿಲ್ಲ, ಮಾಂಸಾಹಾರ ವರ್ಜ್ಯ ಅಷ್ಟ ಇರ್ತೈತಿ. ಹಾಗಾಗಿ ಸಣ್ಣ ಪುಟ್ಟ ವಿಡಿಯೋಗಳನ್ನ ಅಂದ್ರೆ 9 ಅಧ್ಯಾಯದ ಪ್ರತಿದಿನ ಗುರುಚರಿತ್ರೆ ಪಾರಾಯಣ ಮಾಡ್ಬೇಕಾದ್ರೆ ಇವತ್ತು 9 ಅಧ್ಯಾಯ, ಪ್ರತಿದಿನ ಇಂತಿಷ್ಟ ಅಧ್ಯಾಯ ಓದ್ಬೇಕಂತ ನಿಯಮಗಳು ಇರ್ತಾವೆ. ಅದೇ ರೀತಿ ಇವತ್ತು ಸಾಯಂಕಾಲನ ಈಗ ಈ ಥರದ್ದು ಕೂಡ ವಿಡಿಯೋ ಮಾಡಿ ಹಾಕ್ತೇನು. ಆ ನಂತರ ಇವತ್ತು ನನಗೆ ಒಂದು ಸಣ್ಣ ಸೇವೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೈತಿ. ಅತ್ಯಂತ ಪ್ರಭಾವಿ ಸೇವೆ ಯಾವ್ದಂದ್ರೆ ದತ್ತ ಮಹಾರಾಜರ ಬೀಜ ಮಂತ್ರ. ಎಷ್ಟಾತೈತಿ ಅಷ್ಟು ನಮ್ಗೆ ಈ 7 ದಿನದಾಗ ನಾಮಸ್ಮರಣೆಯನ್ನು ಮಾಡೋದೈತಿ. ನೀವು ಸಾಮೂಹಿಕವಾಗಿ ಮಾಡ್ರಿ ಅಥವಾ ನಿಮ್ಮ ಮನ್ಯಾಗ ಮಾಡ್ರಿ ಅಥವಾ ನಿಮ್ಮ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಇತ್ತಂದ್ರೆ ಅಲ್ಲಿ ಕೂಡ ನೀವು ಹೋಗಿ ಈ ಸೇವೆಯನ್ನು ಮಾಡೋದೈತಿ. ದತ್ತ ಮಹಾರಾಜರ ಬೀಜ ಮಂತ್ರ ಓಂ ದ್ರಾಂ ಚಿರಂಜೀವಿಯೇ ಚಿರಂಜೀವಿನೇ ನಮಃ. ಇಷ್ಟ ಮಂತ್ರ ಐತಿ, ದತ್ತ ಮಹಾರಾಜರ ಬೀಜ ಮಂತ್ರ ಐತಿ. ಈ ಮಂತ್ರ ಕೂಡ ನಾ ಡಿಸ್ಕ್ರಿಪ್ಷನ್ ಬೇಕಾದಾಗ ಕೊಡ್ತೇನೆ ಅಥವಾ ಕೆಳಗೆ ಕೊಟ್ಟಿರ್ತೇನೆ. ನೀವು ಈ ಮಂತ್ರವನ್ನು ಎಷ್ಟಾಗ್ತೈತೆ ಅಷ್ಟು ಮಂತ್ರವನ್ನು ಪಠಣೆ ಮಾಡ್ರಿ, ನಾಮಸ್ಮರಣೆ ಮಾಡ್ರಿ, ಪಾರಾಯಣ ಮಾಡ್ರಿ. ಒಂದಂದ್ರೆ ನಾವು ಈ ಒಂದು 7 ದಿನದಾಗ ದತ್ತ ಜಾಗೃತಿ ಇರ್ತೈತಿ. ಅಂದ್ರೆ ಈ 7 ದಿನಗಳಲ್ಲಿ ಎಲ್ಲ ಕಡೆ ಸಾಮೂಹಿಕ ಗುರುಚರಿತ್ರೆ ಪಾರಾಯಣ ಆಗೋದಿರ್ತೈತಿ, ಹೋಮಗಳು ಮಾಡ್ತಿರ್ತವೆ, ಯಜ್ಞ ಯಾಗಗಳು ಮಾಡ್ತಿರ್ತವೆ, ಗಣೇಶ ಯಾಗ, ಸ್ವಾಮಿ ಮಹಾರಾಜರ ಯಾಗ, ಚಂಡಿ ಯಾಗ, ಈ ರೀತಿ ಅನೇಕ ಯಜ್ಞಗಳನ್ನ ಒಂದು ಸಾಮೂಹಿಕ ಗುರುಚರಿತ್ರೆ ಮಾಡ್ಬೇಕಾದ್ರೆ ಅಲ್ಲಿ ಯಜ್ಞ ಆರಂಭ ಇರ್ತೈತಿ. ಆ ಯಜ್ಞ ಕಂಟಿನ್ಯೂ ಅಲ್ಲಿ ಯಜ್ಞ ಆರಂಭ ಇರ್ತೈತಿ. ಅಲ್ಲಿ ಪ್ರತಿದಿನ ಒಂದು ಹೊಸ ಹೊಸ ಒಂದು ಸೇವೆಯನ್ನು ನಡೀತಿರ್ತಾವೆ. ಆ ದುರ್ಗಾ ಸಪ್ತ ಸ್ವಾಮಿ ಚರಿತ್ರೆ ಸಾರಾಮೃತ, ದುರ್ಗಾ ಸಪ್ತಶತಿ, ಅನೇಕ ಕುಂಕುಮಾರ್ಚನೆ, ಪ್ರತಿದಿನ ಒಂದೊಂದು ಮಲ್ಲಾರ ಸಪ್ತಶತಿ, ಪ್ರತಿದಿನ ಒಂದೊಂದು ಸೇವೆಗಳು ಅಲ್ಲಿ ನಡೀತಿರ್ತಾವೆ. ಗುರುಚರಿತ್ರೆ ಪಾರಾಯಣ ಬೆಳಗ್ಗೆ ಪಠನೆ ಆಗ್ತದೆ. ಕೆಲವೊಂದು ಕಡೆ 3 ಗಂಟೆದಿಂದ ಪ್ರಾರಂಭ ಆದ್ರೆ ಇನ್ನೊಂದು ಕಡೆ 6 ಗಂಟೆ 8 ಗಂಟೆ ಒಳಗೆ ಎಲ್ಲ ಗುರುಚರಿತ್ರೆ ಪಾರಾಯಣ ಮುಗಿಸ್ತದೆ. ಯಾಕಂದ್ರೆ ಮುಂದಿನರಿಗೆ ಹೋಗೋಕೆ ಕೆಲಸಕ್ಕೆ ಹೋಗೋಕೆ ಈಸಿ ಆಗ್ಲತ್ತೇಳಿ ಬೆಳಗಿನ ಜಾವದಾಗ ಹೆಚ್ಚು ಗುರುಚರಿತ್ರೆ ಪಾರಾಯಣ ಕೇಂದ್ರದಾಗ ಮಾಡ್ತಿರ್ತಾರೆ. ಈ ದತ್ತ ಮಹಾರಾಜರ ಬೀಜ ಮಂತ್ರದ ನಿಮ್ಗೆ ಪಠನೆ ಮಾಡೋದೈತಿ. ಇದು ಆಗ್ದಿಲ್ಲಪ್ಪ ಅಂದ್ರೆ ನಮ್ಗೆ ಈ 7 ದಿನದಾಗ ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ ಈ ಮಂತ್ರದ ಕೂಡ ನಮ್ಗೆ ಪಠನೆ ಮಾಡೋದೈತಿ. ನೋಡ್ರಿ, ಎಷ್ಟಾಗ್ತೈತಿ ಅಷ್ಟು ನಮ್ಗೆ ದತ್ತ ಮಹಾರಾಜರ ನಾಮಸ್ಮರಣೆ ಮಾಡೋದೈತಿ. ಸ್ವಾಮಿ ಮಹಾರಾಜ ಕೂಡ ದತ್ತ ಮಹಾರಾಜರ ಅವತಾರ ಅಂತ ನಿಮ್ಗೆಲ್ಲರಿಗೂ ಗುರ್ತೈತಿ. ಹಾಗಾಗಿ ಎಷ್ಟಾಗ್ತೈತಿ ಅಷ್ಟು ನಮ್ಗೆ ದತ್ತ ಮಹಾರಾಜರ ದತ್ತ ಜಯಂತಿ ತನಕ ನಮ್ಮ ಮನ್ಯಾಗ ಯಾವುದೇ ರೀತಿ ಅಪಶಬ್ದಗಳು ಬೇಡ, ಏನೂ ಬೇಡ, ಜಗಳ ಬೇಡ, ಏನೂ ಬೇಡ. ನಮ್ಮ ಮನಸ್ಸು ಶಾಂತ ಇಟ್ಕೊಂಡ ನಮ್ಮ ಮನ್ಯಾಗ ದತ್ತ ಮಹಾರಾಜರ ಸೇವೆ ಮಾಡೋದೈತಿ. ಎಲ್ಲರಿಗೂ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಹೋಗಿ ಸೇವೆ ಮಾಡ್ಕೋಗಲ್ಲ. ಯಾಕಂದ್ರೆ ಮನ್ಯಾಗ ಅನೇಕ ಅಡಚಣೆಗಳು ಇರ್ತಾವೆ. ನಮಗೆ ಹೋಗಿ ಮಾಡ್ಬೇಕನ್ನೋ ಇಚ್ಛೆ ಇದ್ರು ಕೂಡ ಸ್ವಾಮಿ ಮಹಾರಾಜರ ಕೇಂದ್ರ ನಮ್ಮ ಊರಾಗಿರಲ್ಲ. ಹಾಗಾಗಿ ನಮ್ಗೆ ಎಷ್ಟು ಆಗ್ತೈತಿ ಅಷ್ಟು ನಮ್ಗೆ ನಮ್ಮ ಮನ್ಯಾಗ ದತ್ತ ಮಹಾರಾಜರ ಸೇವೆಯನ್ನು ಮಾಡೋದೈತಿ. ಹಾಗಾಗಿ ಈ 2 ಮಂತ್ರಗಳು ನಾನು ಡಿಸ್ಕ್ರಿಪ್ಷನ್ ಬೇಕಾದಾಗ ಕೊಟ್ಟಿರ್ತೇನೆ. ಅಥವಾ ಇನ್ನೊಂದು ಗಾಯತ್ರಿ ಮಂತ್ರ, ದತ್ತ ಗಾಯತ್ರಿ ಮಂತ್ರ, ಓಂ ಅತ್ರಿ ಸುತಾಯ ವಿದ್ಮಹಿ ಅನಸೂಯ ಸುತಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ. ಇದನ್ನೂ ಕೂಡ ನೀವು ನಾಮಸ್ಮರಣೆ ಮಾಡ್ಬೇಕು. ಅತ್ಯಂತ ಪ್ರಭಾವಿ ಸೇವೆಗಳು ಇದಾವು.
ಅತ್ಯಂತ ನಮ್ಮ ಜೀವನದಾಗ ಬದಲಾವಣೆಗಳನ್ನು ತಂದು ಕೊಡುವಂಥ ಸೇವೆಗಳು ಇದಾವು. ಈ ಸೇವೆಗಳನ್ನ ನೀವು ನಿಮ್ಮ ಮಕ್ಕಳ ಕಡೆ ಮಾಡಿಸ್ಕೊರಿ. ನಿಮ್ಮ ಮನ್ಯಾಗ ಯಾರೇ ವ್ಯಕ್ತಿಗಳು ಅಂದ್ರ ಏನು ಅನಾರೋಗ್ಯ ಸಮಸ್ಯೆ ಐತಿ ಏನೋ ಇದ್ರೂ ಕೂಡ ನೀವು ಈ ಸೇವೆಯನ್ನು ಮಾಡ್ರಿ. ಖಂಡಿತ ಈ 7 ದಿನದಾಗ ನಿಮ್ಗೆ ಈ ಸೇವೆಯಿಂದ ಪ್ರಚಿತಿ ಬಂದೇ ಬರ್ತೈತಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಗುರುಚರಿತ್ರ ಪಾರಾಯಣ ಕಾಲದಾಗ ನಾವು ಮಾಡಿದಂಥ ಸೇವೆ ಏನಿರ್ತೈತಿಲ್ಲ ಅತ್ಯಂತ ಪ್ರಭಾವಿ ಸೇವೆ ಇರ್ತೈತಿ. ಈ ಟೈಮ್ದಾಗ ನಾವು ಮಾಡುವಂಥ ಸೇವೆ, ಇಂಥ ವಿಶೇಷ ದಿನಗಳಲ್ಲಿ ಮಾಡುವಂಥ ಸೇವೆ ನಮ್ಮ ಜೀವನದಾಗ ಒಂದು ರೀತಿ ಚಮತ್ಕಾರ ರೀತಿಯಾಗ ಬದಲಾವಣೆಗಳು ತರ್ತವೆ. ಎಷ್ಟೇ ಕಷ್ಟಗಳು ಇರಲಿ, ಏನೇ ಇರಲಿ, ಅದಕ್ಕೆಲ್ಲ ಪರಿಹಾರವನ್ನು ಸಿಕ್ಕೇ ಸಿಗ್ತೈತಿ. ಹಾಗಾಗಿ ಒಂದು ಸಣ್ಣ ಮಾಹಿತಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋದೇನೋ. ಅದ್ರ ಜೊತೆಗೆ ಈ ಸರಿ ಲಘು ಗುರುಚರಿತ್ರದ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಿಮ್ಗೆ ಲೈವ್ ಬೇಕು ಅಥವಾ ವಿಡಿಯೋ ಮಾಡಿ ಹಾಕ್ರಿ ಅನ್ನೋದು ನೀವು ಕಮೆಂಟ್ ಮುಖಾಂತರ ಹಾಕ್ರಿ. ನನ್ನ ಪ್ರಯತ್ನವನ್ನು ನಾನು ಸೇವೆ ನಿಮ್ಮ ಮುಂದಾಗೆ ಎಲ್ಲರ ಜೊತೆ ಮಾಡುವಂಥ ಒಂದು ಸಾಮೂಹಿಕ ಸೇವೆ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು, ಆದ್ರೆ ಅದು ಸಾಧ್ಯ ಆಗಲಿಲ್ಲ. ಆದರೂ ಕೂಡ ಏನು ಟೈಮ್ ಇಲ್ಲ, ಇನ್ನೂ ಟೈಮ್ ಐತಿ ನಮಗೆಲ್ಲರಿಗೂ. 7 ದಿನ ಟೈಮ್ ಐತಿ, 6 ದಿನ, ಇವತ್ತಿನ ದಿನ ಹೋಯ್ತು, 6 ದಿನ ಟೈಮ್ ಐತಿ. ಹಾಗಾಗಿ ನಾಳಿಂದನೂ ಕೂಡ ಸೇವೆಯನ್ನು ನಾವು ಆರಂಭ ಮಾಡೋಣ, ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡೋಣ, ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ರು. ನಿಮ್ಮ ಅನಿಸಿಕೆಗಳ, ನಿಮ್ಮ ಮಾತುಗಳ ಅಥವಾ ಸ್ವಾಮಿ ಸೇವೆ ಬಗ್ಗೆ, ಸೇವಾ ಬಗ್ಗೆ ಸೇವೆಯನ್ನು ಮಾಡಿಕೊಳ್ಳಿ ನಿಮ್ಗೆ ಯಾವುದೇ ರೀತಿ ಸಣ್ಣ ಪುಟ್ಟ ಅನುಭವಗಳು ಬಂದ್ರೆ ದಯವಿಟ್ಟು ಅದನ್ನು ಶೇರ್ ಮಾಡ್ಕೊರಿ. ಇದರಿಂದ ಅನೇಕ ಜನರಿಗೆ ಸ್ವಾಮಿ ಸೇವೆ ಮಾಡ್ಬೇಕನ್ನೋ ಒಂದು ನಿಮ್ಮ ಮಾತುಗಳ ಪ್ರೇರಣೆ ಆಗ್ತಾವು. ಈ ಮಾಹಿತಿ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ, ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ. ಹೊಸವಾಯಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡ್ರಿ. ಶ್ರೀ ಸ್ವಾಮಿ ಸಮರ್ಥ.